ಎಲ್ಲರಿಗೂ ನಮಸ್ಕಾರ. upadhyaksha ಅಂತ ಹೇಳಿದ ತಕ್ಷಣ ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗುತ್ತೆ. ಅಧ್ಯಕ್ಷ ಸಿನಿಮಾ ಆ ಥರ ಇತ್ತು, upadhyaksha ಯಾವ ಥರ ಇರುತ್ತೆ ಅಂತ. ಖಂಡಿತವಾಗ್ಲೂ ಈ ಸಲ upadhyaksha ನೋಡೋಕ್ಕಿಂತ ಮುಂಚೆ ಆ ಥರದ ಎಕ್ಸ್ಪೆಕ್ಟೇಷನ್ಗಳು ಇರಲಿಲ್ಲ. ಯಾಕಂದ್ರೆ ಬಹಳ ಸಮಯಗಳಾದ ನಂತರ ಮತ್ತೆ ಚಿಕ್ಕಣ್ಣನ ಈ ಥರ ನೋಡುವಂಥ ಒಂದು ಅವಕಾಶ ಸಿಕ್ತು. ಕನ್ನಡ ಚಿತ್ರರಂಗದಲ್ಲಿ ಒಂದು ವರ್ಸಟೈಲಿಟಿ ನೋಡೋದಕ್ಕೆ ಅವಕಾಶ ಸಿಗ್ತಾ ಇದೆ. ಸಿನಿಮಾಗಳಲ್ಲಿ ಒಂದಿಷ್ಟು ವರ್ಸಟೈಲಿಟಿ ನೋಡೋದಕ್ಕೆ ಅವಕಾಶ ಸಿಗ್ತಾ ಇದೆ. ಮಾಸ್ ಸಿನಿಮಾಗಳಾಗಿರ್ಬೋದು, ಒಂದಿಷ್ಟು ಕಂಟೆಂಟ್ ಸಿನಿಮಾಗಳಾಗಿರ್ಬೋದು.
Thank you.
ಅದೇ ರೀತಿಯಲ್ಲಿ ಹಲವಾರು ಥರದ ವರ್ಸಟೈಲ್ ಸಿನಿಮಾಗಳನ್ನು ನೋಡೋ ಅವಕಾಶದಲ್ಲಿ ಎಲ್ಲೋ ಒಂದು ಕಾಮಿಡಿ ಸಿನಿಮಾಗಳು ಎಲ್ಲೋ ಒಂದಿಷ್ಟು ಕಳೆದೋಗ್ಬಿಟ್ಟಿತ್ತು. ಅದನ್ನ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಡ್ಬಂದಂತಹ chikkanna ಅವರಿಗೆ ಅಭಿನಂದನೆಗಳು.
ಇಷ್ಟ ಆಯ್ತಾ?
ಸೂಪರ್ ಸೂಪರ್ ಸಿನಿಮಾ, ಮಿಸ್ಸೇ ಮಾಡಬೇಡಿ. ನಿಮ್ಮ ಹತ್ತಿರದ ಚಿತ್ರ ಮಂದಿರಗಳಲ್ಲಿ ಬಂದು ಉಪಾಧ್ಯಕ್ಷರನ್ನ ಲೈವ್ ಆಗಿ ನೋಡ್ಬಿಡಿ ಅಂಡ್ ಮಜ್ಜಾ ಮಾಡ್ತೀರಾ ನಿಜವಾಗ್ಲೂ. So congratulations for the success.
Thank you bro.
ಒಳ್ಳೇದಾಗ್ಲಿ.
Thank you.
Marks Upadhyaksha fantastic fun. ಇವತ್ತಿನ ಆಕ್ಷನ್ ಸಿನಿಮಾಗಳಲ್ಲಿ ಒಂದು ನಕ್ಕು ನಗಿಸೋ ಸಿನಿಮಾ, ಎಂಟರ್ಟೈನ್ಮೆಂಟು ತುಂಬ ಅದ್ಭುತ ಮಾಡಿದ್ಯಮ್ಮ, ವೆರಿ ಗುಡ್, ತುಂಬ ಚೆನ್ನಾಗಿ, ಟೀಮ್ is very good, ನಿರ್ದೇಶಕರು ತುಂಬ ಚೆನ್ನಾಗಿ ಮಾಡೋರೆ, very good cinema, don't miss, ಎಲ್ಲರೂ ದಯವಿಟ್ಟು ನೋಡಿ.
Thank you.
Chikkanna ಅವ್ರನ್ನ ನಾನು ಫಸ್ಟು ನೋಡಿದ್ದು ಗೋವಿಂದ ನಮ್ಮಲ್ಲಿ. ಅವರೊಂದು ಸಣ್ಣ ಪಾತ್ರ ಮಾಡಿದರು. ಅವರು ಮಾಡಾದ್ಮೇಲೆ ನಾನು ಒಂದು ಕಾಮಿಡಿ ಕಿಲಾಡಿಗಳು ಅಂತ ಒಂದು ಪಿಕ್ಚರ್, ಒಂದು ರಿಯಾಲಿಟಿ ಶೋನ ಪ್ರೊಡ್ಯೂಸ್ ಮಾಡಿದೆ. ಆವಾಗ ಎರಡನೇ ಸಲ chikkanna ಅವ್ರು ನೋಡಿದೆ. ಅವರಲ್ಲಿ ಭಾಳಷ್ಟು ಪ್ರತಿಭೆ ಇದೆ. ಅದು ಇಷ್ಟೊಂದು ವರ್ಷ ತೊಗೊಂತವ್ರು ಆಚೆ ಬರೋದಕ್ಕೆ. ನ್ಯೂಟನ್ಸ್ ಥರ್ಡ್ ಲಾ ಥರ every action has an equal and opposite reaction. ಅವ್ರ ಶ್ರಮಕ್ಕೆ upadhyaksha ಚಿತ್ರ ಒಳ್ಳೆ ಪ್ರತಿಫಲ ಕೊಟ್ಟಿದೆ. ತುಂಬ ಶ್ರಮ ಹಾಕಿದ್ದಾರೆ. ಡ್ಯಾನ್ಸು ತುಂಬ ಫ್ಲೆಕ್ಸಿಬಲ್ ಆಗಿ ಮಾಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮಲೈಕಾ ಅವರು ಕೂಡ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೋಸೆಂಟ್ ಕ್ಯಾರೆಕ್ಟರ್ ಅವ್ರಿಗೆ ಸೂಟ್ ಆಗಿದೆ. ಮತ್ತು ಆ್ಯಸ್ ಯೂಶುವಲ್ ರವಿಶಂಕರ್ ಸಾರು ಮತ್ತು ಸುಮಾರು ಜನ ಕಲಾವಿದರುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಯೂಶ್ವಲ್ ಆಗಿ ಈ ಥರ ಶೋಸ್ಗೆ ಹೋಗಲ್ಲ, ಬಟ್ ನನಗೆ chikkanna ಅವರು ಪಾಪ ನಾನು ಯಾವುದೇ ಚಿತ್ರಕ್ಕೂ ಕೂಡ ಅವರು ಮೊದಲು ಪ್ರಚಾರ ಮಾಡಿಕೊಡ್ತಾರೆ. ಹಾಗಾಗಿ ಅದೂ ಸೇಮ್ ನ್ಯೂಟನ್ಸ್ ಥರ್ಡ್ ಲಾನೇ. ಅವ್ರು ನನಗೆ ಪ್ರೀತಿ ತೋರಿಸಿದ್ದಾರೆ, ನಾನು ಅವ್ರಿಗೆ ಪ್ರೀತಿ ತೋರಿಸ್ತೀನಿ. ಇದು ಮತ್ತಷ್ಟು ಬೆಳೀಲಿ ಮತ್ತು ದೊಡ್ಡ ನಾಯಕ ನಟರಾಗಿ chikkanna ಅವ್ರು ಬೆಳೀಲಿ ಅಂತ ಅದೇ ಅವ್ರಲ್ಲಿ ಕೇಳ್ಕೊತೀನಿ. Thank you. As usual ನಮ್ಮ ಪ್ರೊಡ್ಯೂಸರ್ ಸರ್ ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ ಮಾಡ್ತಾರೆ. ಇನ್ನು ಮತ್ತಷ್ಟು ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ. ಮತ್ತು ಅವ್ರ ಮೇಡಮ್ ಅವ್ರ ಹೆಸರಲ್ಲಿ ಮಾಡಿದ್ದಾರೆ, ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಪಿಕ್ಚರ್, ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಎಲ್ಲಿಂದ ಶುರು ಮಾಡಲಿ? ಉಪಾಧ್ಯಕ್ಷರು ಏನಂದ್ರೆ ಬಹಳಷ್ಟು ಜನಕ್ಕೆ ಸುಮ್ಮನೆ ನಮಗೊಂದು ತಪ್ಪು ಭಾವನೆ ಇರುತ್ತೆ. ಒಂದು ಸಕ್ಸಸ್ಫುಲ್ ಫ್ರಾಂಚೈಸಿನ ಇಟ್ಕೊಂಡು ಇನ್ನೊಂದು ಸಿನಿಮಾ ಮಾಡಿದ ತಕ್ಷಣ ಅದರ ಸಕ್ಸಸ್ಸು ಮತ್ತೆ ಈಸಿ ಆಗಿಬಿಡುತ್ತೆ ಅಂತ ಅನ್ನೋದು ತಪ್ಪು. ಆ್ಯಕ್ಚುಲಿ ಭಾಳ ಜವಾಬ್ದಾರಿ, ತುಂಬ ಭಾರ ಹೆಗಲ ಮೇಲೆ. ನಿಜಕ್ಕೂ ಅದೆಷ್ಟು ಭಾರ ಇತ್ತು ಅಂತ ಇಲ್ಲಿರೋ ಹೆಗಲುಗಳಿಗೇನೆ ಚೆನ್ನಾಗಿ ಗೊತ್ತು. ನಂಗೆ ತುಂಬ ಚೆನ್ನಾಗಿ ಗೊತ್ತು ರೀ. ಈ ಕ್ಯಾರೆಕ್ಟರ್ ಇದೆಯಲ್ಲ, ನೀವು upadhyaksha ಫಸ್ಟಲ್ಲಿ ಏನು ನೋಡಿದ್ದೀರಾ, ನಿಜವಾಗ್ಲೂ ಆ್ಯಕ್ಚುಲಿ ಇವರು ಇದೆ ತುಂಬ ಈಸಿ ಗೋಯಿಂಗು, ಭಾಳ ಲೈಟಾಗಿ ತಗೊಳ್ಳೋವಂಥದ್ದು, ಇನ್ನೋಸೆನ್ಸು ಎಲ್ಲಾನು. ಫಸ್ಟ್ ಟೈಮ್ ನಾನು chikkanna ತುಂಬ ಸೀರಿಯಸ್ ಆಗಿದ್ದು ನೋಡಿದ್ದು, ಟೆನ್ಷನ್ ಆಗಿದ್ದನ್ನ ನೋಡಿದ್ದು, ಭಯ ಪಟ್ಟಿದ್ದನ್ನ ನೋಡಿದ್ದು ಭಾಳ. ಏನಕ್ಕಂದ್ರೆ ಈ ಮೂರು ಇದೆಯಲ್ಲ, ಇದು ಈ ಸಿನಿಮಾ ಮೇಲೆ ಇವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅನ್ನೋದರ ಸಂಕೇತ ಅದು. ಭಯ ಆಗಲಿ, ಟೆನ್ಷನ್ ಆಗಲಿ, ಎಷ್ಟು ಕೊಟ್ಟಿದ್ದಾರೆ ಅಂತಂತಂದ್ರೆ chikkanna ಹಿಂಗ ಅಂತ ಅನ್ನೋದಕ್ಕೆ ನಮಗೊಂದು ಇಷ್ಟು ಕಾಣಿಸುತ್ತೆ. ಫಸ್ಟ್ ಟೈಮ್ chikkanna ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡಿರೋದು ನೋಡಿರೋದು ನಾನು. ಅದ್ರ ಹಿಂದೆ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತು. ಯಾಕಂದ್ರೆ ನಾನು ಒಬ್ಬ ನಾನ್ ಡ್ಯಾನ್ಸರು, ಆದ್ರೂ ನನಗೆ ಎಷ್ಟು ಕಷ್ಟ ಅಂತ ಅನ್ನೋವಂಥದ್ದು ಇಲ್ಲಿರೋ ಎಲ್ಲ ಹೆಗಲುಗಳಿಗೂ ಕೂಡ ಅದು ಸೇರಬೇಕು. ಅಧ್ಯಕ್ಷ ನೋಡಿ, ಒಂದು ಸಿನಿಮಾಗೆ ಏನು ಪವರ್ ಇರುತ್ತೆ ಅಂತ ಅನ್ನೋದಕ್ಕೆ ನನ್ನನ್ನು ಭದ್ರವಾಗಿ ಒಬ್ಬ ಹೀರೋ ಆಗಿ ಮಾಡಿದಂಥ ಸಿನಿಮಾ ಅಧ್ಯಕ್ಷ, upadhyaksha ಒಬ್ಬ ಹೊಸ ಹೀರೋನ ಹುಟ್ಟಾಕಿದಂಥ ಸಿನಿಮಾ. ಇದೆಲ್ಲಾನು ಕೂಡ ನಾನಾಗಿರಲಿ, ಚಿಕ್ಕಣ್ಣವರಾಗಿರಲಿ, ಅಧ್ಯಕ್ಷ ಅನ್ನೋ ಫ್ರಾಂಚೈಸಿ ಇದೆಯಲ್ಲ, ಅದಕ್ಕೆ ನಾವಿಬ್ರೂ ಕೂಡ ಋಣಿಗಳು. ನಾವಿಬ್ರೂ ಇವತ್ತು ಖಂಡಿತವಾಗ್ಲೂ ಹೇಳ್ಬೋದು, ಇದು ನಾನು ವಿಶ್ ಮಾಡಕ್ಕೆ ಬಂದಿಲ್ಲ, ಕಂಗ್ರ್ಯಾಚುಲೇಟ್ ಮಾಡೋದಕ್ಕೆ ಬಂದಿದ್ದೀನಿ. ಇದೊಂದು ಯಶಸ್ವಿ ಸಿನಿಮಾ ಕೊಟ್ಟಿರೋದಕ್ಕೆ ಚಿಕ್ಕಣ್ಣವರು ಇವತ್ತಿಂದ ಒಂದು ಯಶಸ್ವಿ ನಾಯಕ ನಟ ಕನ್ನಡ ಚಿತ್ರರಂಗ. ಈ ಸಿನಿಮಾ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಒಂದು ಅದ್ಭುತವಾದಂಥ ಹೀರೋಯಿನ್ನ ಸಿನಿಮಾ ರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಮತ್ತೆ ಈ ಥರದ್ದೊಂದು ನೋಡಿ, ಇಲ್ಲಿದ್ದಾರೆ ಹೀರೋ, ಇನ್ನೊಬ್ರು ಹೀರೋ ಅವರು. ನನಗೆ ಗೊತ್ತು ಎಲ್ಲರೂ ಎಷ್ಟು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ಅಂತ. ಅದರ ಪ್ರತಿಫಲ ಇವತ್ತು ಸಿನಿಮಾ ಗೆದ್ದಿದೆ. ಈ ಟೀಮು ಮತ್ತೆ ಮತ್ತೆ ಮಾಡ್ತಾ ಇರಲಿ. upadhyaksha ಆದಮೇಲೆ ಮತ್ತೆ ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ಏನಾದ್ರು ಇತ್ತು ಅಂತಂದ್ರೆ ದಯವಿಟ್ಟು ಮಾಡಿ, ನಮಗೂ ಸಣ್ಣ ಪಾತ್ರ ಕೊಡಿ. ಒಳ್ಳೇದಾಗ್ಲಿ. All the best Chikkanna. Good luck, good luck, good luck. Thank you sir. ಒಳ್ಳೇದಾಗ್ಲಿ. ಈ ಸಿನಿಮಾವನ್ನ ಗೆಲ್ಲಿಸಿದಂಥ ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡದ ಹೃದಯಗಳಿಗೂ ಇಡೀ ಟೀಮಿನ ಪರವಾಗಿ ಧನ್ಯವಾದಗಳು. ಚಿರಋಣಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಮೂವಿ ತುಂಬ ಚೆನ್ನಾಗಿತ್ತು. ಅಂದರೆ ಯಾರು umapathy ಅವರು, chikkanna ಅವರು, ಮಲಾಯಿಕಾ ಅವರು, ಅನಿಲ್ ಅವರು, ಈ ಇಡೀ ಎಂಟೈರ್ ತಂಡಕ್ಕೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ ನಾವು ಪಿಕ್ಚರ್ ನೋಡೋಕ್ಕೆ ಅಂತ ಮೈಸೂರಲ್ಲಿ ಹೋಗ್ತಾ ಇದ್ದೋ, ಅವಾಗ ಹೌಸ್ಫುಲ್ ಆಗಿತ್ತು ಅಂತಂದರು. ಆವಾಗ chikkanna ಅವ್ರ ಹತ್ರ ಮಾತಾಡಿದಾಗ ಹೌಸ್ಫುಲ್ ಆಗಿರೋದು ತುಂಬ ಖುಷಿ ಆಯಿತು. ಇನ್ನೊಂದಷ್ಟು ದಿನ ನಮಗೂ ಟಿಕೆಟ್ ಸಿಗದೇ ಇದ್ದರೆ ಇನ್ನೂ ಒಳ್ಳೆಯದೇ, ಇನ್ನು ಹೌಸ್ಫುಲ್ ಆಗಿ ನಡೀಲಿ. ಮತ್ತು ಏನೊಂದು ಫ್ಯಾಮಿಲಿ ಎಂಟರ್ಟೈನರ್ ಕೊಟ್ಟಿದ್ದಾರೆ ಎಂಟೈರ್ ತಂಡ. ಇವರಿಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನು ರಿಯಲ್ ಲೈಫ್ ಕ್ಯಾರೆಕ್ಟರ್ ಏನಿದ್ದಾರೆ chikkanna ಅವರು, ಅದನ್ನು is witty. So ಅದನ್ನು ಮೂವಿಯಲ್ಲಿ ಪೋರ್ಟ್ರೇ ಮಾಡಿದ್ದಾರೆ. ಅವರು ರಿಯಲ್ ಲೈಫ್ ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಿದ್ದಾರೆ. ಮತ್ತು ಲಾಟ್ ಆಫ್ ಅದರ್ ಮೂವಿ ಸ್ಪೂಫ್ಸ್ನ ಇದರಲ್ಲೂ ಹಾಕಿದ್ದಾರೆ. ಸೊ ಅದು it's very entertaining. Entire ಫ್ಯಾಮಿಲಿಗೆ ಇದು ಒಂದು ಒಳ್ಳೆಯ ಚಿತ್ರನ ಕೊಟ್ಟಿರೋದಕ್ಕೆ ಎಂಟೈರ್ ತಂಡಕ್ಕೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಆಯ್ತು. ಸೊ ಚಿಕ್ಕು ಪಡ್ಡೇಲಿ ಟೈಮಲ್ಲಿ ಹೇಳಿದ್ರು ಹೀರೋ ಆಗ್ತೀನಿ ಅಂತ. ನಾನು ಏನು ಮಾಡ್ತೀರಾ ಅಂತ ಕೇಳಿದ್ದೆ, ಏನೋ ಒಂದು ಮಾಡ್ತೀನಿ ಅಂತ ಹೇಳಿದರು. ಸೊ ಇವತ್ತು ನೋಡಿದಾಗ ನಿಜವಾಗ್ಲೂ I was very very amazed. Comedy genre ಅಂತ ಹೇಳಿದ್ರು, 100% ಸೂಪರಾಗಿ ನಗ್ಸಿದ್ದಾರೆ. ಡೈರೆಕ್ಟರ್ ಅನಿಲ್ ಕುಮಾರ್ ಸರ್ ಅಂತೂ ಚಿಂದಿಯಾಗಿ ಮಾಡಿದ್ದಾರೆ. ಫಸ್ಟು thanks producer Umapathy ಅವ್ರಿಗೆ. ಯಾಕಂದರೆ ಒಬ್ಬ ಹೊಸ ಆರ್ಟಿಸ್ಟ್ನ ಹೀರೋ ಆಗಬೇಕು ಅಂತ ಹೇಳಿದಾಗ ಪ್ರೊಡ್ಯೂಸರ್ ಮಾಡೋಕ್ಕೆ ಒಂದು ಗುಂಡಿಗೆ ಇರಬೇಕು. ಸೊ ಅದು ಮಾಡಿರೋ umapathy ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಹೊಸಬ್ರು ಹೀರೋನು ಸಖತ್ ಆ್ಯಕ್ಟ್ ಮಾಡ್ಯಾರೆ. ಚಿಯರ್ಸ್, ಒಳ್ಳೇದಾಗಲಿ. ತುಂಬ ಚೆನ್ನಾಗಿ ಹೋಗ್ತಾರೆ. ಯಾರು ನೋಡಿದ್ರೆ ದಯವಿಟ್ಟು ಬಂದು ಥಿಯೇಟರ್ ನೋಡಿ, 2 ಅವರ್ ಸೂಪರಾಗಿ ಆಗ್ತೀರಾ.
ಉಪಾಧ್ಯಕ್ಷರ ಸಿನಿಮಾ ನಿರೀಕ್ಷೆಗಿಂತ ಮೀರಿ ಅದ್ಭುತವಾಗಿದೆ ಅಂತ ಹೇಳ್ತೀನಿ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಬರೋವಂಥ ಪ್ರತಿಯೊಂದು ಪಾತ್ರನು ಇವ್ರು ಯಾರೋ ಹೆದರ್ಸಕ್ ಬರ್ತಾರೆ ಅಂತ ನಾವು ಅಂದ್ಕೊಳ್ತೀವಿ, ಅವ್ರು ನಗಿಸ್ಬಿಟ್ಟು ಹೋಗ್ತಾರೆ. ಇವ್ರು ಯಾರೋ ಡ್ಯಾನ್ಸ್ ಮಾಡಕ್ ಬರ್ತಾರೆ ಅನ್ಕೊಂತೀವಿ, ಅವರು ನಗಿಸ್ಬಿಟ್ಟು ಹೋಗ್ತಾರೆ. ಹೀರೋಯಿನ್ ಕೇವಲ ಮುದ್ದು ಮುದ್ದಾಗಿರ್ತಾಳೆ ಅಂತ ಅನ್ಕೊಳ್ತೀವಿ, ಆಕೆ ಪಾತ್ರನೂ ನಗಿಸ್ಬಿಟ್ಟು ಹೋಗುತ್ತೆ. ಈ ರೀತಿ ಸಿನಿಮಾ ಪೂರ್ತಿ ಈ ಕಂಟೆಂಟ್ ಕೊನೆಯವರೆಗೂ ಜನ ಹೊಟ್ಟೆ ಹುಣ್ಣಾಗೋಷ್ಟು ನಗ್ತಾರೆ. ಈ ಸಿನಿಮಾಗೆ ನಾನು ತುಂಬ ಕನೆಕ್ಟ್ ಆಗದೆ ಬೇರೆ ರೀತಿಲಿ. ಕಾರಣ, ನನ್ನ ಅಣ್ಣ ನನ್ನ ಕುಟುಂಬದಲ್ಲಿ ಒಬ್ಬ ಕಾಮಿಡಿಯನ್ ಆಗಿ ಅಣ್ಣನ 100ನೇ ಸಿನಿಮಾದಲ್ಲಿ, ಮೊದಲನೇ ಸಿನಿಮಾದಲ್ಲಿ ನಾಯಕನಾಗಿ ಅಣ್ಣ ಆ್ಯಕ್ಟ್ ಮಾಡುವಾಗ ಅಣ್ಣನಿಗಿದ್ದಂಥ ಒಂದು ಡೆಡಿಕೇಶನ್ನು, ಅವನು ಪಟ್ಟಂಥ ಪರಿಶ್ರಮ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಜನ ಅಣ್ಣನ ಒಬ್ಬ ಕಾಮಿಡಿಯನ್ ಆಗಿ ಹೀರೋ ಆದಮೇಲೆ ಯಾವ ಥರ ಸ್ವೀಕರಿಸಿದ್ದಾರೆ ಅನ್ನೋದು ಕೂಡ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಸೊ ಮತ್ತೆ ಹಿಸ್ಟ್ರಿ ರಿಪೀಟ್ ಆಗಬೇಕು ಅಂತ ನನಗೆ ಆಸೆ. ಇವತ್ತಿನ ಉಪಾಧ್ಯಕ್ಷರು ನಾಳೆ ಅಧ್ಯಕ್ಷರಾಗೋ ರೇಂಜಿಗೆ ಸಿನಿಮಾ ಮಾಡಿದ್ದಾರೆ umapathy ಸರು, ಆಮೇಲೆ ಡೈರೆಕ್ಟರ್ಗೆ ಎಲ್ರಿಗೂ ನಾನು ತುಂಬ ಹೃದಯದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಹುಡುಗಿ ಕೂಡ ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದಾಳೆ ಹೀರೋಯಿನ್ನು. ಜಾಸ್ತಿ ಹೀರೋಗಳು, ಕಲಾವಿದರು, ಹೀರೋಯಿನ್ಗಳು ಕನ್ನಡದಲ್ಲಿ ಹೆಚ್ಚೆಚ್ಚಾಗಲಿ, ಹೆಚ್ಚೆಚ್ಚು ಸಿನಿಮಾಗಳು ತಯಾರಾಗಲಿ, ಜನರನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಇದು 100%, 100ಕ್ಕೆ 100% ಮಾರ್ಕ್ಸ್ ಕೊಡ್ಬೋದು ಈ ಸಿನಿಮಾ. ಅಷ್ಟು ಅದ್ಭುತವಾಗಿದೆ. ಚಿಕ್ಕಣ್ಣವ್ರು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. Oh my god, surprising element ಅಂತ ಉಪಾಧ್ಯಕ್ಷರ ಸಿನಿಮಾದಲ್ಲಿ ಏನಾದ್ರು ಇದ್ರೆ ಅದು ಫೈಟ್. ಚಿಕ್ಕಣ್ಣವ್ರು ನಗಿಸ್ತಾರೆ ಅಂತ ಎಲ್ಲರಿಗೂ ಗೊತ್ತಿತ್ತು, ಆದ್ರೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾಯಕಿ ಆವಾಗ ಅವಾಗ ಸುಮ್ಮನೆ ತಮಾಷೆಗೆ ಹೇಳಿರ್ಬೋದು, ಶಾರುಖ್ ಖಾನ್ ಅಂತನೋ, ಗಣೇಶ್ ಅಂತನೋ, yash ಅಂತನೋ, ಸಮ್ಟೈಮ್ಸ್ ಒಳ್ಳೆ ಡ್ಯಾನ್ಸರ್ ಕಾಣ್ತಾರೆ. ಅದೊಂದು ಹೆಸರನ್ನ ನೀವು ಹೇಳೋದು ಮರ್ತ್ಬಿಟ್ರಿ. ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಎಂಟೈರ್ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್. ಒಳ್ಳೇದಾಗ್ಲಿ, ಒಳ್ಳೆ ಯಶಸ್ಸನ್ನ ಈ ಸಿನಿಮಾ ಸಿಗ್ಲಿ. ಕರಿಸುಬ್ಬು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಮೋಷನ್ ಸೀನಲ್ಲಿ ಅವ್ರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಅವ್ರನ್ನೂ ಚೆನ್ನಾಗಿ ನಿರ್ದೇಶಕರು ಬಳಸ್ಕೊಂಡಿದ್ದಾರೆ. ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ, ಗುಡ್ ಲಕ್.
ನಮಸ್ಕಾರ. ನಿಜವಾಗ್ಲೂ ನನ್ಗೆ ಈ ಚೀಕ್ ಬೋನ್ಸ್ ಎಲ್ಲ ಇನ್ನೂ ನೋವು ಬರ್ತಾ ಇದೆ. ಅಷ್ಟು ಎಷ್ಟೋ ವರ್ಷಗಳಾದ್ಮೇಲೆ ನಕ್ಕಿದೀವಿ. ಅಂದ್ರೆ ಎಲ್ಲ ಬರೀ ಸೀರಿಯಸ್ ಪ್ಯಾಟರ್ನ್ ಆಫ್ ಸಿನಿಮಾ ಅಂತ ಬರ್ತಾ ಇರ್ಬೇಕಾದ್ರೆ ಇದೊಂದು total entertainment, thorough enjoyment. From title card ಇಂದ ಹಿಡಿದು ಎಂಡ್ ಕಾರ್ಡ್ ವರ್ಗು you will always be smiling. Especially Anil ರೈಟಿಂಗಿಗೆ already he has proved his writing. ಅದ್ರ ಜೊತೆ ಇದರಲ್ಲಿ ಒನ್ ಲೈನರ್ಸ್ ಮತ್ತೆ ಅಧ್ಯಕ್ಷನ್ಗೆ ಉಪಾಧ್ಯಕ್ಷನ್ಗೆ ತಂದಿರೋ ಲಿಂಕ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿದೆ. ಅಂದ್ರೆ ಒಂದೊಂದು ಕ್ಯಾರೆಕ್ಟರ್ಗೂ ಅದರದೇ ಆದಂತ ಒಂದು ಪ್ರತಿಯೊಂದು ಮೋಡಲ್ಲೂ ಒಂದೊಂದು ಕ್ಯಾರೆಕ್ಟರ್ನು ಬಂದು ನಗಿಸ್ತಾ ಹೋಗುತ್ತೆ. ಎಸ್ಪೆಷಲಿ ನಮ್ ಚಿಕ್ಕು ಅವರು ಪ್ರಮೋಷನ್ ತಗೊಂಡಿರೋದು ನಾಯಕ ನಟರಾಗಿ, ಅದು ತುಂಬಾ ಖುಷಿ. ಯಾಕಂದ್ರೆ ಚಿಕ್ಕಣ್ಣ ಅವರು ನಾನು ಗೋವಿಂದ ಅನ್ನೋ ಸಿನಿಮಾಯಿಂದ ನೋಡಿದೀನಿ, ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಲೆವೆಲ್ಗೆ ಬರೋದಕ್ಕೆ. ಮತ್ತೆ ಎಲ್ಲಾ ಇಂಡಸ್ಟ್ರಿಯ ಪ್ರತಿಯೊಬ್ಬರ ಜೊತೆನೂ ಅದೇ ಬಾಂಧವ್ಯ ಚಿಕ್ಕು ಮೇಂಟೈನ್ ಮಾಡ್ತಾರೆ. ಈ ಕಡೆ umapathy ಸರ್ ಆ ಕಡೆ ಆಕ್ಷನ್ ಸಿನಿಮಾಗಳಿಗೂ ಸೇರಿ ಈ ತರ ಒಂದು ಕಾಮಿಡಿ <laughs> ಸಿನಿಮಾಗಳಿಗೂ ಸೇರಿದಾಗೆ ತುಂಬಾ ಚೆನ್ನಾಗಿ ಅವರು ಪ್ರಮೋಟ್ ಮಾಡಿದ್ದಾರೆ. ಅಂಡ್ ಹೀರೋಯಿನ್ UP ಅವ್ರಿಗೆ ಗುಡ್ ಲಕ್. ಅಂಡ್ ಅನಿಲ್, ಧರ್ಮಣ್ಣ, ಕರಿಸುಬ್ಬು ಸರ್ ಎಲ್ಲಾರು ಚಿಂದಿ ಚಿಂದಿ ಉಡಾಯಿಸಿದ್ದಾರೆ. ನನ್ನ ಪ್ರಕಾರ I think this is going to be 24/7 laughing riot ಆಗುತ್ತೆ. ಆಲ್ರೆಡಿ ವಿಜಯೋತ್ಸವ ಅಂತ ಏನ್ ಹೇಳ್ತಿದ್ದಾರೆ, ಇದು ಶತಮಾನೋತ್ಸವ ಆಚರಿಸ್ಲಿ ಅಂತ I wish them good luck.
Hi, ಎಲ್ಲರಿಗೂ ನಮಸ್ಕಾರ. ಒಂದು ಸಿನಿಮಾದ್ದು ಆಂಟಿಸಿಪೇಷನ್ ಇರ್ತೈತಲ್ಲ, ಅಂದ್ರೆ ಈಗ ಅಧ್ಯಕ್ಷ ಅನ್ನುವಂಥ ಪಿಕ್ಚರ್ ಆಗಲಿ, ಅದ್ರದ್ದು ಒಂದು ಕಥಾವಸ್ತುಗೆ ಲಿಂಕ್ ಮಾಡಿಕೊಂಡು upadhyaksha ಅನ್ನೋ ಒಂದು ಪಿಕ್ಚರ್ ಮಾಡ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರ್ತೈತೆ, ಆಂಟಿಸಿಪೇಷನ್ ಬಿಲ್ಡ್ ಆಗಿರ್ತೈತಿ. ಅದೆಲ್ಲಾನು ಕೂಡ ಸ್ಯಾಟಿಸ್ಫೈ ಮಾಡ್ತು ಪಿಕ್ಚರು. ಚಿಕ್ಕಣ್ಣ ಅವರು ಇವತ್ತು ಹೀರೋ ಆಗಿಲ್ಲ, ಯಾವತ್ತೂ ಹೀರೋ ಆಗ್ಯಾರ ಅವರು, ಎಲ್ಲರೂ ಮನ್ಸಿನಾಗ ಅದಾರ. ಸೀರಿಯಲ್ಸ್ ಮಾಡೋ ಟೈಮಿಂದನೂ ನಾನು ಅವ್ರೊಟ್ಟಿಗೆ ಒಂದು ಸೀರಿಯಲ್ ನಾ ಕೆಲಸ ಮಾಡಿದ್ದೆ ನಾನು. ಅವಾಗಿಂದನೂ ನಾವು ಅವರು ಸ್ಕ್ರೀನ್ ಮ್ಯಾಗ ಬರೋದನ್ನ ಕಾಯ್ತಿರ್ತಿದ್ವಿ, ಅವ್ರನ್ನ ಭಾಳ ಖುಷಿ ಪಟ್ಟು ನೋಡಿದೀವಿ. ಆ್ಯಂಡ್ ಈ ಸಿನಿಮಾದಲ್ಲೂ ಭಾಳ ಖುಷಿ ಪಡಿಸ್ತಾರೆ. ಆ್ಯಂಡ್ ಅನಿಲ್ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಸ್ಕ್ರಿಪ್ಟಲ್ಲಿ ಹ್ಯೂಮರ್ ಚಲೋ ಇರ್ತೈತಿ. ಈ ಸಿನಿಮಾಗೆ ಡೈಲಾಗ್ಸು ಅವರೇ ಬರೆದಿದ್ದಾರೆ. ಸಿನಿಮಾ ಎಂಟೈರ್ ಸಿನಿಮಾ ಎಂಟರ್ಟೈನ್ ಮಾಡ್ಕೋತ ಹೋಗ್ತೈತಿ. ಬರುವಂಥ ಪ್ರತಿಯೊಂದು ಪಾತ್ರನೂ, ಕರಿಸುಬ್ಬು ಅವ್ರ ಪಾತ್ರ ಆಗಿರಲಿ, ಧರ್ಮಣ್ಣ ಅವ್ರ ಪಾತ್ರ ಆಗಿರಲಿ, ಅಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರನೂ ಕೂಡ ಎಂಟರ್ಟೈನ್ ಮಾಡುತ್ತಾ. ಸಿನಿಮಾ ಶುರುವಿಂದ ಕೊನೆ ತನಕನೂ ನಿಮಗೆ ಎಮೋಷನ್ ಜೊತೆ ಜೊತೆಗೇನೆ ಭಾಳ ಖುಷಿ ಪಡಿಸ್ಕೊಂತ ಹೋಗುತ್ತೆ. ಆ್ಯಂಡ್ ಚಿಕ್ಕಣ್ಣ ಅವ್ರಿಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್, ಆ್ಯಂಡ್ ನಿರ್ಮಾಪಕರಿಗೆ ಡಬಲ್ ಕಂಗ್ರ್ಯಾಚುಲೇಷನ್ಸ್. ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾ ಅತ್ಯದ್ಭುತವಾದ ಸಿನಿಮಾಗಳನ್ನ ಕೊಡ್ತಾ ಬಂದಿದ್ದಾರೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೊದಲನೇ ಪಿಕ್ಚರ್ ಹಂಗೆ ಅನ್ಸೋದಿಲ್ಲ, ಭಾಳ ಆರಾಮ ಇದ್ದಾರೆ ಸ್ಕ್ರೀನ್ನಾಗ, ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ chikkanna ಅವರ ಜರ್ನಿ ಇದು ಮತ್ತೊಂದು ಜರ್ನಿ ಶುರುವಾಗಿದೆ ಅಂತ ಹೇಳ್ಬೋದು. And we always celebrated him, is star actor and congratulation. ನೋಡಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಕೂತು ಖುಷಿಯಿಂದ ಬಂದು ಒಂದು 3 ಅವರ್ ನಿಮ್ಮನ್ನು ನೀವು ಮರೆತುಕೊಂಡು ಖುಷಿಯಾಗಿ ಹೊರಡ್ಬೋದು. Congrats again, all the best team.
Hi, ಎಲ್ಲರಿಗೂ ನಮಸ್ಕಾರ. upadhyaksha ನೋಡಿ ಭಾಳ ಖುಷಿ ಆಯಿತು. Out and out entertainment, full family, ಮಕ್ಕಳು ಎಲ್ಲರೂ ಕುತ್ಕೊಂಡು ನೋಡಿ ಎಂಜಾಯ್ ಮಾಡುವಂಥ ಸಿನಿಮಾ. ನಾನು ಇದು ಎರಡನೇ ಸಲ ಇವತ್ತು ಸ್ಪೆಷಲ್ ಶೋ ನಮ್ಮ ಚಿಕ್ಕಣ್ಣವ್ರು ನನ್ನನ್ನು ಕರೆದ್ರು, ಬಂದೆ. ಸಿಕ್ಕಾಪಟ್ಟೆ ಇನ್ನೊಂದ್ಸಲಿ ನೋಡ್ಬೇಕು ಅನ್ಸ್ತಾಯಿತ್ತು. ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. umapathy ಸಿನಿಮಾ, umapathy ಫಿಲಿಮ್ಸ್ ಅಂದರೆ ನಮ್ಮ ಸಿನಿಮಾ, ನಮ್ಮ ಫ್ಯಾಮ್ಲಿ ಥರ. ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಮತ್ತು ಚಿಕ್ಕಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ, ಈ ಸಿನಿಮಾಲಿ ಪ್ರತಿಯೊಬ್ಬರಿಗೂ ಅವ್ರನ್ನ ನೋಡಿದ್ರೆ ಲವ್ ಆಗ್ಬಿಡುತ್ತೆ. ಆಲ್ರೆಡಿ ಅವ್ರನ್ನ ನೋಡಿದ್ರೆ ಎಲ್ಲರಿಗೂ ಇಷ್ಟ. ಈ ಸಿನಿಮಾಲಿ ಎಲ್ಲರಿಗೂ ಅವ್ರನ್ನ ಕಂಡ್ರೆ ಲವ್ ಆಗುತ್ತೆ. ಅವ್ರ ಡೆಡಿಕೇಶನು, ಅವ್ರ ಹಾರ್ಡ್ ವರ್ಕು, ಮೇ ಬಿ ಈ ಸಿನಿಮಾಲಿ ಅವ್ರು ಕಷ್ಟ ಬಿದ್ದಷ್ಟು ಯಾವ ಸಿನಿಮಾಲೂ ಕಷ್ಟ ಬಿದ್ದಿಲ್ಲ ಅಂತ ನನಗನ್ಸುತ್ತೆ. What A dance, ಆ ಡ್ಯಾನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಸಖತ್ ನ್ಯಾಚುರಲ್ ಆಗಿ ಅಷ್ಟು ನಗಿಸಿದ್ದಾರೆ. ಮತ್ತು ಹೀರೋಯಿನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸಾರಿ ಮಾ, ಹೆಸರು Malaika.
ಮಲೈಕಾ.
Yeah, congratulation once again.
ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ಇಷ್ಟೊಂದು ನೆಗಾಡಿ. ಇಷ್ಟು ವರ್ಷ chikkanna ನಮಗೆ ಆಸೆ ನಗಾಡ್ಸ್ಕೊಂಡ್ ಬಂದಿದ್ದಾರೆ. ಬಟ್ ಹೀರೋ ಆದ್ಮೇಲೆ ಇನ್ನೂ ಹೆಚ್ಚು ನೆಗಾಡ್ಸಿದ್ದಾರೆ. ತುಂಬ ಚೆನ್ನಾಗಿದೆ. ಅನಿಲ್ ಸರ್ ಡೈಲಾಗ್ ಆಗಿರಲಿ, ಆಮೇಲೆ ಇವ್ರದ್ದು ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಚೆನ್ನಾಗಿ ಯಾವಾಗಲೂ ಸಖತ್ತಾಗಿ ಮಾಡಿದ್ದಾರೆ. ಬಟ್ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರ ಸಿನಿಮಾ ನೋಡಿ. Thank you.
ಆಮೇಲೆ ಡೈರೆಕ್ಷನ್, ಸಾರಿ, ಅನಿಲ್ ಅವ್ರ ಸರ್ ಬಗ್ಗೆ ಹೇಳ್ಬೇಕಾಯ್ತು. ಅನಿಲ್ ಸರ್ ನನಗೆ ಇಂಡಸ್ಟ್ರಿಲಿ ಫಸ್ಟ್ ಒಬ್ರು ಪರಿಚಯ ಅಂದರೆ ಫಸ್ಟ್ ಅನಿಲ್ ಅವರು. ಅವರು ಡೈಲಾಗ್ಸ್ ಆಗಲಿ, direction, screenplay, everything is extraordinary. ಆ ರೈಟಿಂಗ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಪ್ರತಿ ಹಂತದಲ್ಲೂ ನಿಮ್ಗೆ ನಗಿಸ್ತಾನೆ ಇರುತ್ತೆ, ನಾನ್ ಸ್ಟಾಪ್ ನಗು ಇರುತ್ತೆ. ನೀವೆಲ್ಲ ಬಂದು ದಯವಿಟ್ಟು ಈ ಸಿನಿಮಾನ ನೋಡಿ, ಥಿಯೇಟ್ರಲ್ಲೇ ನೋಡಿ, ಆದಷ್ಟು ಬೇಗ ಎಲ್ಲರೂ ಬಂದು ನೋಡಿ ಚಿಕ್ಕಣ್ಣ ಅವ್ರನ್ನ ಹರಿಸ್ಬೇಕು ಅಂತ ಕೇಳ್ಕೊತೀನಿ. Thank you.
Upadhyaksha really ಒಂದು ನಗೆ ಹಬ್ಬ ಅಂತಾನೆ ಹೇಳ್ಬೋದು. ಅಧ್ಯಕ್ಷ ಎಷ್ಟು ನಗ್ಸಿದ್ನೋ ನಮ್ಮನ್ನೆಲ್ಲ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಾಗಿ ಉಪಾಧ್ಯಕ್ಷರು ನಗ್ಸಿದ್ದಾರೆ. chikkanna ಅವ್ರನ್ನ ಹೀರೋ ಆಗಿ ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಹೀರೋಯಿನ್ ಕೂಡ ಸಿನಿಮಾದಲ್ಲಿ ಹೀರೋ ಹೀರೋ ಅಂತ ಕರೀತಾರೆ ಅವ್ರನ್ನ, ನಮಗೂ ಹಾಗೆ ಅನ್ಸುತ್ತೆ. ಕೆಲವು ಸೀಕ್ವೆನ್ಸ್ ಅಂತೂ ತುಂಬಾ ಸೆನ್ಸಿಬಲ್ ಕಾಮಿಡಿ, ಕ್ಲೈಮ್ಯಾಕ್ಸು ಇರ್ಬೋದು ಅಥವಾ ಅದಕ್ಕಿಂತ ಮೊದಲಿಂದ ಒಂದೆರಡು ಸೀನ್ಗಳಂತೂ ಬಿದ್ದು ಬಿದ್ದು ನಗು, ಹೊಟ್ಟೆ ಉಣ್ಣಾಗೋ ಥರ ನಗೋ ಥರ ಇದೆ. ಬಹಳ ದಿನಗಳ ನಂತರ ಒಂದು ಒಳ್ಳೆಯ ಎಂಟರ್ಟೈನರ್, ತುಂಬ ನಗಿಸುವಂಥ ಎಂಟರ್ಟೈನರ್ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ನಿರ್ದೇಶಕರಾದ ಅನಿಲ್ ಕುಮಾರ್ ಅವರಿಗೂ ಜೊತೆಗೆ Umapathy Srinivas Gowda ಸರ್ಗೂ ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ತುಂಬ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀರಾ ಇಂಡಸ್ಟ್ರಿಗೆ. ಈ ವರ್ಷದ ಮೊದಲ ದೊಡ್ಡ ಹಿಟ್ಟು, ನಗೆ ಹಿಟ್ಟು, ಎಲ್ಲರೂ ಕೂಡಿ ನೋಡುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಇದನ್ನು ನೋಡಿ ಈ ಸಿನಿಮಾನ ಯಶಸ್ವಿಗೊಳಿಸಿ ನಮ್ಮ ಚಿಕ್ಕಣ್ಣ ದೊಡ್ಡ ಹೀರೋ ಆಗಿ ಹಾಗೆ ಆಶೀರ್ವಾದ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಒಳ್ಳೆದಾಗಿ ಮೇಡಮ್, ನೀವು ಚೆನ್ನಾಗಿ ಮಾಡಿದ್ದೀರಾ. ಜೊತೆಗೆ ಕರಿ ಸುಬ್ಬು ಸರ್ದು ವಿಶೇಷವಾದ ಪಾತ್ರ ನಿಮ್ಮದು ಕೂಡ, ವೀಣಾ ಸುಂದರ್ ಅವರಾಗಿರ್ಬೋದು, ಎಲ್ಲರೂ ಟೋಟಲ್ ರವಿಶಂಕರ್ ಅವರು ಆ್ಯಸ್ it is ಅವರು ಮುಂದುವರಿಸಿದ್ದಾರೆ ಅದನ್ನ. ಸಗ ಅಧ್ಯಕ್ಷದ್ದು ಎಲ್ಲ ಸೂಪರ್ ಆಗಿದೆ. ಅಧ್ಯಕ್ಷ ಎಷ್ಟು ನಗ್ಸಿದ್ನೋ ಇನ್ನೊಂದ್ಸಲ ಹೇಳ್ತೀನಿ, ಅದಕ್ಕಿಂತ ಜಾಸ್ತಿ upadhyaksha ನಗಿಸ್ತಾನೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. upadhyaksha ಆಲ್ಮೋಸ್ಟ್ 1 ಲೀಟರ್ ನೀರು ಕುಡಿತಾ ಇದೆ, ಅಷ್ಟು ನಗ್ತಾ ಇದೆ. ತುಂಬ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳ್ಬೋದು. 2024ಗೆ ಒಂದು ಹೊಸ ಒಳ್ಳೆತನ ಮತ್ತು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲರನ್ನೂ ನಗಿಸುವಂಥ ಒಂದು family entertainment. And for the first time ನಾನು ಚಿಕ್ಕಣ್ಣ ಡಾನ್ಸ್ ನೋಡ್ಬಿಟ್ಟು ಫುಲ್ ಫ್ಯಾನ್ ಆಗ್ಬಿಟ್ಟು ಅವ್ರು ನಂಗೆ ಕಾಲ್ ಮಾಡಿದೆ, ನಾನು ಅದನ್ನೇ ಹೇಳಿದೆ, ನನ್ನ ಟ್ರೈಲರಲ್ಲಿ ನಿಮ್ಮ ಡಾನ್ಸ್ ನೋಡಿ ಫುಲ್ ಎಷ್ಟು ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಕಂಗ್ರಾಟ್ಸ್ ಸರ್ ನಿಮ್ಮ ಆ ಒಂದು ಎಫರ್ಟ್ಗೆ. And of course you look very beautiful. ಪ್ರತಿಯೊಬ್ಬರು ಸಿನಿಮಾದಲ್ಲಿ ಅವ್ರವ್ರ ಕ್ಯಾರೆಕ್ಟರ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕಮಿಂಗ್ ಟು the producer, ನಮ್ಮ umapathy ಗೌಡ್ರು ದೊಡ್ಡ ದೊಡ್ಡ ಸಿನಿಮಾಗಳ ಮಾಡ್ತಾಯಿದ್ರು. ನಾವು ಇಷ್ಟು ಓಕೆ ಈ ಥರ ಸಿನಿಮಾನು ಮಾಡ್ತಾರೆ ಅಂದ್ರೆ ಇದರಲ್ಲಿ ಇಷ್ಟು ಒಂದು ಎಲ್ಲ ಎಲಿಮೆಂಟ್ ನಾನು ಕೇಳ್ತಾ ಇದ್ದೆ, ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ ಗೌಡ್ರೆ ಅಂತೆಲ್ಲ ಫುಲ್ ಕೇಳ್ತಾ ಇದ್ದೆ ಇನ್ಫಾರ್ಮೇಷನು. ತುಂಬ ಚೆನ್ನಾಗಿ ಈಗಿನ ಆಡಿಯನ್ಸ್ಗೆ ಒಂದು 2 ಅವರ್ಸ್ ಕುತ್ಕೊಂಡು ಎಂಟರ್ಟೈನ್ಮೆಂಟ್ ಕೊಡೋ ಹಂಗೆ ನಮ್ಮ ನಿರ್ದೇಶಕರು ಅನಿಲ್ ಅವರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಅವ್ರವ್ರ ಕ್ಯಾರೆಕ್ಟರ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಕತೆ ಅಂತೂ ಇಲ್ಲಿ ಹೇಳೋಕ್ಕಾಗಲ್ಲ, ನೀವು ಸಿನಿಮಾದಲ್ಲಿ ನೋಡಿ. ಒಂದು cute love story and entertainment. Thank you so much.
All Chikkanna ಒಂದು ನನ್ನ ಫೇವ್ರೆಟ್ ಕಾಮಿಡಿಯನ್. ಸೊ ಅವರು ಒಂದು ಮೊದಲನೇದಾಗಿ ಹೀರೋ ಆಗಿ ಮಾಡ್ತಿದ್ದಾರೆ ಅಂದಾಗ ಸಖತ್ ಕ್ಯೂರಿಯಸ್ ಆಗಿದ್ದೆ, ಯಾವ ಥರ ಮಾಡ್ಬೋದು ಅಂತ. But he has done his 100%. First of all, ಅವ್ರ ಡಾನ್ಸ್ ನೋಡಿ ನಂಗೆ ಸಖತ್ ಇಷ್ಟ ಆಯಿತು. I was telling, ನಾನು ಸಾಂಗ್ ಮುಂಚೆನೇ ನೋಡಿದ್ದೆ, ಸೂಪರಾಗಿ ಡಾನ್ಸ್ ಹಾಕಿದ್ದಾರೆ. ಆ್ಯಂಡ್ ಇಡೀ ಚಿತ್ರತಂಡ ಸಕ್ಕತ್ತಾಗಿ ಮಾಡಿದ್ದಾರೆ. ಆಲ್ಸೋ ಅಧ್ಯಕ್ಷ ನಮ್ಮ ಇಡೀ ಕರ್ನಾಟಕ ಅಚ್ಚುಮೆಚ್ಚಿನ ಸಿನಿಮಾ. ಸೊ upadhyaksha ಅಂದಾಗ ಅದರದ್ದೇ ಆದಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು, 100% ರೀಚ್ ಆಗಿದೆ. Edge to the seat, like full cinema ನಕ್ಕಿದ್ದೀವಿ ಖುಷಿಯಿಂದ. ಎಷ್ಟೊಂದು ಸ್ಟ್ರೆಸ್ಫುಲ್ ಲೈಫಲ್ಲಿ ಒಂದು ನಕ್ಬಿಟ್ಟು ಹೋಗ್ಬೋದು ಅಂತ ಹೇಳ್ಬೋದು. ಸೊ ಇಡೀ ಚಿತ್ರತಂಡಕ್ಕೆ all the very best and congratulations for making a beautiful movie. Thank you so much.
Upadhyaksha ಒಂದು fun loving, beautifully narrated, scene to scene, line to line entertainment ಇರುವಂಥ ಒಂದು ಸಿನಿಮಾ. ತುಂಬ ನಕ್ಕಿದ್ದೀವಿ, ಅಷ್ಟು ಚೆನ್ನಾಗಿದೆ. ಒಂದು ಸೆಕೆಂಡ್ ಕೂಡ ನಿಮಗೆಲ್ಲೂ ಬೋರ್ ಆಗಲ್ಲ. ಅಷ್ಟು ಇಷ್ಟ ಆಯಿತು ನನಗೆ. ಆ್ಯಂಡ್ ಚಿಕ್ಕಣ್ಣ ಅವ್ರನ್ನ ಹೀರೋ ಆಗಿ ನೋಡಿದ್ದು ತುಂಬಾ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗೆ ಡಾನ್ಸ್ ಕೂಡ ಅಷ್ಟು ಎನರ್ಜೆಟಿಕ್, ಬೇರೆ ಲೆವೆಲಲ್ಲೇ ಡ್ಯಾನ್ಸ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಹಾಗೆ ಹೀರೋಯಿನ್ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಪ್ರಾಮಿಸಿಂಗ್ ಹೀರೋಯಿನ್ ಆಗ್ತಾರೆ ಅವರು ಖಂಡಿತವಾಗೂ. ಆಲ್ the very best ಅವರಿಗೆ. So totally ಈ ಸಿನಿಮಾ ನೋಡಿದಾಗ ಒಂದು ಮುದ್ದಾದ ಲವ್ ಸ್ಟೋರಿ ಕೂಡ ಇದೆ. ಪ್ರತಿಯೊಂದು ಹುಡುಗಿಗೂ chikkanna ಇಷ್ಟಪಡೋ ಥರ ಹುಡುಗ ಸಿಗಬೇಕು ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿರೋದೊಂದು ಲವ್ ಸ್ಟೋರಿನ ಡೈರೆಕ್ಟರ್ ನರೇಟ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಕ್ಯಾರೆಕ್ಟರು ಕೂಡ ಅಷ್ಟು ಅಚ್ಚುಕಟ್ಟಾಗಿದೆ, ಪ್ರತಿಯೊಂದು ಎಂಟರ್ಟೈನಿಂಗ್ ಆಗಿದೆ. ಸೊ ಮಿಸ್ ಮಾಡದೆ ಸಿನಿಮಾನ ನೋಡಿ. And congratulations to the entire team, all the very best.
Cinema ನೋಡೋದಕ್ಕೆ ಯಾವುದೇ ನಿರೀಕ್ಷೆ ಇಟ್ಕೊಂಡು ಬಂದಿರಲಿಲ್ಲ ನಾನು. ನಗಿಸುವಂಥದ್ದು ಬಹಳ ಕಷ್ಟದ ಕೆಲಸ. ಆದರೆ ಎರಡನೇ ಹಾಫ್ನಲ್ಲಿ, ಎರಡನೇ ಅರ್ಧದಲ್ಲಿ ಒಂದು ರೀತಿ ಒದ್ದುಕೊಂಡು ನಗು ಬರುತ್ತೆ ಒಳಗಿಂದ. ಬಹಳ ಸಂತೋಷ ಆಯಿತು. ಎರಡು ಕಾರಣಕ್ಕೋಸ್ಕರ ಬಂದಿದ್ದೆ. ಒಂದು, chikkanna ಅವರು ನಾಯಕ ಆಗಿ ನಟನೆ ಮಾಡ್ತಾ ಇದ್ದಾರೆ ಅಂತ. ಇನ್ನೊಂದು, ನನ್ನ ಸೀರಿಯಲ್ ಮಗಳು ಈ ಸಿನಿಮಾದ ಹೀರೋಯಿನ್, ಅವಳನ್ನು ನೋಡಬೇಕು ಅಂತ ಬಂದಿದ್ದೆ. ಎರಡೂ ಕಾರಣಗಳಿಂದ ಸಿನಿಮಾ ಚೆನ್ನಾಗಿದೆ ಅನ್ನುವಂಥದ್ದು ಇನ್ನು ಬೋನಸ್ ಕಾರಣಕ್ಕಾಗಿ ಬಂದಿದ್ದು ಬಹಳ ಖುಷಿ ಆಯಿತು. ಎಲ್ಲರೂ ಬನ್ನಿ, upadhyaksha ಸಿನಿಮಾವನ್ನ ಥಿಯೇಟ್ರಲ್ಲಿ ನೋಡಿ.
This is wonderful actually, ತುಂಬ ಚೆನ್ನಾಗಿದೆ. ಅಧ್ಯಕ್ಷದ್ದು ಯಾವುದೆಲ್ಲ ಫ್ಲೇವರ್ಸ್ ಇತ್ತು ಅದಕ್ಕಿಂತ ಮೀರಿಸಿರೋ ಫ್ಲೇವರ್ಸ್ ನನಗೆ ತುಂಬ ಇಷ್ಟ ಆಯಿತು, ಸ್ಪೆಷಲಿ ಸೆಕೆಂಡ್ ಹಾಫ್. ಮಲೈಕಾ ಅವರು ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಆ್ಯಂಡ್ ಡೈಲಾಗ್ಸ್ ತುಂಬ ಚೆನ್ನಾಗಿತ್ತು. And thank you Anil sir, ತುಂಬ ಚೆನ್ನಾಗಿರುವಂಥ ಮೂವಿ ಕೊಟ್ಟಿರೋದಕ್ಕೆ. And thank you Umapathy sir, ಒಂದೊಳ್ಳೆ ಮೂವಿನ ಪ್ರೊಡ್ಯೂಸ್ ಮಾಡಿರೋದಕ್ಕೆ. ರೀಸೆಂಟ್ ಡೇಸಲ್ಲಿ ಒಂದು ಕಾಮಿಡಿ ಜಾನರ್ಸ್ ಆ್ಯಕ್ಚುಲಿ ಬಂದಿರಲಿಲ್ಲ. ಸೊ ಈ ಮೂವಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಬ್ಬರು ಪರ್ಫಾರ್ಮೆನ್ಸ್ ಸೂಪರ್, ತುಂಬ ಚೆನ್ನಾಗಿದೆ. ಈ ಮೂವಿಗೆ ಸಕ್ಸಸ್ ಆಗಲಿ ಆ್ಯಂಡ್ ನಿಮ್ಮ ಟೀಮಿಗೆ wish all the best sir. Thank you so much. Thank you.
ಸಖತ್ ಎಂಟರ್ಟೈನಿಂಗ್ ಸಿನಿಮಾ. 2.25 ಅವರ್ ಥಿಯೇಟ್ರಲ್ಲಿ ಸಿಕ್ಕಾಪಟ್ಟೆ ನಗ್ತೀರಾ. ದಯವಿಟ್ಟು ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಥಿಯೇಟ್ರಲ್ಲಿ ಬಂದು ಈ ಸಿನಿಮಾನ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಎಲ್ಲ ಕಲಾವಿದರು ಕೂಡ ನಿಮ್ಮನ್ನ ಸಿಕ್ಕಾಪಟ್ಟೆ ನಗಿಸ್ತಾರೆ. ಆ್ಯಂಡ್ chikkanna ಅವರು ಫಸ್ಟ್ ಸಿನಿಮಾ ನಾಯಕ ನಟರಾಗಿ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಿದ್ದಾರೆ. ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ, ಎಲ್ಲರೂ ಕೂಡ ಬಂದು ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಅನಿಲ್ ಸರ್ ಅವರ ಒಂದು ನಿರ್ದೇಶನ ಇರ್ಬೋದು, ಆ್ಯಂಡ್ ಚಂದ್ರಮೋಹನ್ ಸರ್ ಅವರ ಒಂದು ಕತೆ ಇರ್ಬೋದು, and Umapathy sir luckiest banner ಅಂತಲೇ ಅನ್ಬೋದು. ಯಾಕಂದರೆ ಅವ್ರು ರಿಲೀಸ್ ಮಾಡಿರೋಂಥ, ಅವ್ರು ನಿರ್ಮಾಣ ಮಾಡಿರೋಂಥ ಎಲ್ಲ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿದೆ. ಅದೇ ಸಾಲಿಗೆ upadhyaksha ಕೂಡ ಸೇರ್ಕೊಂಡಿದೆ. ಆ್ಯಂಡ್ chikkanna ಅವರ ಪರ್ಫಾರ್ಮೆನ್ಸು ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಅಂತಲೇ ಅನ್ಬೋದು. ಮಿಸ್ ಮಾಡ್ಕೊಂಬೇಡಿ, ಎಲ್ಲರೂ ಕೂಡ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. Thank you.
Chikkanna ಇಲ್ಲಿವರೆಗೂ ಕಾಮಿಡಿಯಾಗಿ ಗೆದ್ದಿದ್ರು, ಇವಾಗ ಹೀರೋ ಆಗಿ ಗೆದ್ದಿದ್ದಾರೆ. ಲೈಫಲ್ಲಿ ಮತ್ತೆ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಚೆನ್ನಾಗಿರ್ಬೇಕಂತೆ. ಸೆಕೆಂಡ್ ಹಾಫ್ ಸೂಪರ್ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ಏನು ಹೇಳ್ಬೇಕಂದ್ರೆ ನನ್ನ ಅನಿಲ್ ಬಗ್ಗೆ ಹೇಳ್ಬೇಕು, ನನ್ನ ಡಾರ್ಲಿಂಗ್ ಬಗ್ಗೆ. ತುಂಬ ಅಚ್ಚುಕಟ್ಟಾಗಿ, ತುಂಬ ಬ್ಯೂಟಿಫುಲ್ ಆಗಿ ಇಡೀ ಸಿನಿಮಾ ನಗಿಸ್ತಾ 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 ಹೋಗ್ತಾರೆ. ಅಂದ್ರೆ ಯಾವ ರೀತಿ ಹೋಗುತ್ತೆ ಸಿನಿಮಾ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿದೆ ಸಿನಿಮಾ. ತುಂಬಾ ಒಳ್ಳೆ ಡೈಲಾಗ್ಸು, ಅಂದ್ರೆ ರೈಟಿಂಗು ಮತ್ತೆ ಕಂಟೆಂಟ್ ಚೆನ್ನಾಗಿತ್ತು ಅಂತಂದ್ರೆ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಅನ್ನೋದಕ್ಕೆ ಚಿಕ್ಕಣ್ಣೊಂದು upadhyaksha, ಮತ್ತೆ ನಾರಾಯಣ ಮತ್ತೆ ಅಂಜು, ಮಾರ್ಗರೇಟ್ ಮತ್ತೆ ರಾಮಾಚಾರಿ ಇಬ್ರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಆಲ್ the very best ಸಿನಿಮಾಗೆ. ಮತ್ತೆ ಸಾಂಗ್ಸ್ಗಳು ತುಂಬಾ ಚೆನ್ನಾಗಿದೆ, ಇವರು ಅರ್ಜುನ್ ಜನ್ಯ ಅವರು ಮಾಡಿರುವಂಥದ್ದು. Umapathy sir.
ನಾನು ಬರ್ದಿರೋ ಸಾಂಗ್ ಇಷ್ಟ ಆಗಿದೆ ಅಂತ.
All the very best sir.
ಮಾತಾಡೋಕ್ಕಿಂತ ಮುಂಚೆ ನಾನು ಮಾತಾಡ್ತೀನಿ. ಈ ಒಂದು upadhyaksha ಎಲ್ಲ ಕಡೆ ಎಲ್ರಿಗೂ ತುಂಬ ಇಷ್ಟ ಆಗ್ತಿದೆ. ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕತೆ ಅಂತ. ಈ ಕತೆನ ಕೊಟ್ಟವ್ರು ನಮಗೆ ನಮ್ಮ Chandramohan sir.
Thank you sir.
Thank you sir.
ಇದು upadhyaksha ಸಿನಿಮಾದಲ್ಲಿ ನನ್ನ ಕತೆ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟು ಚಿಕ್ಕಣ್ಣವ್ರಿಗೆ, ಆಮೇಲೆ umapathy ಸರ್ಗೆ ತುಂಬ thank you sir. ಯಾವಾಗ ಈ ಸಿನಿಮಾ ಕತೆ ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಪ್ರೊಡ್ಯೂಸರ್ಗೆ ತುಂಬ ಖುಷಿ ವಿಚಾರ ಏನಂದರೆ, ಸಿನಿಮಾ ಟೈಟ್ಲು ಕೊಟ್ಟಿದ್ದೆ ಅವರು upadhyaksha ಅಂತ. ಆಗಲೇ 50% ಸಿನಿಮಾ ಗೆಲ್ತು ಅಂತ ಅಂದ್ಕೊಂಡ್ವಿ. ಜೊತೆಗೆ ಇನ್ನು 50% ನಾವೆಲ್ಲ ಎಫರ್ಟ್ ಹಾಕಿ ಮಾಡಿರೋದು ಅಷ್ಟೇ. ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ. Thank you.
ಎಲ್ರಿಗೂ ನಮಸ್ಕಾರ. ಚಿಕ್ಕಣ್ಣವರ ಉಪಾಧ್ಯಕ್ಷರಾಗಿ ಬಂದಿದ್ದಾರೆ. ವೆರಿ ನೈಸ್ ಎಂಟರ್ಟೈನರ್, ಒಂದು ಫುಲ್ ಮೀಲ್ಸ್ ತಿಂದಾಗುತ್ತೆ. ಯಾಕೆಂದರೆ ಎಲ್ಲ ಎಲಿಮೆಂಟ್ಸು ಇದರಲ್ಲಿದೆ. ಅಂದರೆ ಒಂದು ಎಂಟರ್ಟೈನ್ಮೆಂಟು, ಎಮೋಷನ್ನು ಆ್ಯಂಡ್ ಸಾಂಗ್ಸ್ ಅಷ್ಟು ಚೆನ್ನಾಗಿದೆ. Fabulous, very nice. And ಕಾಮಿಡಿಗೆ ಚಿಕ್ಕಣ್ಣವ್ರ ಕಾಮಿಡಿಗೆ ಅಲ್ಲಿ ಬರಾನೇ ಇಲ್ಲ. ಇಡೀ ಸಿನಿಮಾ ಪೂರ್ತಿ it's a roller coaster, comedy roller coaster. And ನಾನು ಹೇಳಿದಾಗೆ ಎಲ್ಲ ಥರದ ಎಲಿಮೆಂಟ್ಸು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. All the best sir. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ನೀವು ನಾಯಕರಾಗಿ ಮಾಡಲಿ ಅಂತ ನಾವು ಹಾರೈಸ್ತೀವಿ. All the best, all the best sir, all the best.
ನಮ್ಮ ಸಿನಿಮಾ ಡೈಲಾಗ್ ರೈಟ್ರು ರಾಜಶೇಖರ್ ಅಂತ ಮಾತಾಡಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೂ, ಏನಕ್ಕೆ ಅಂದರೆ ನಮ್ಮ ಜೊತೆ ತುಂಬ ಸಪೋರ್ಟ್ ಆಗಿ ನಿಂತ್ಕೊಂಡ್ರಿ, ನಿಂತಿದ್ದೀರಾ ಕೂಡ ಪ್ರತಿ ಹಂತದಲ್ಲೂ. ಈ ಒಂದು upadhyaksha ಒಂದು ಭರ್ಜರಿ ಗೆಲುವನ್ನ ಸಾಧಿಸಿದ್ದೀವಿ ಅಲ್ವಾ ಅಪ್ಪಾಜಿ? ಯಾಕೆಂದ್ರೆ ಅವ್ರು ಹೇಳಿದ್ರೆ ಮಾತ್ರ ಅದು ಫುಲ್ಫಿಲ್ ಆಗೋದು. ಮೊದಲಿಗೆ ನಿಮ್ಗೆಲ್ರಿಗೂ thanks ಹೇಳ್ತಾ, ಆಮೇಲೆ ಯಾರ್ಯಾರು ಬಂದಿದ್ರು ಬಂದಿದ್ದೀರಾ ಎಲ್ರಿಗೂ ತುಂಬ ಹೃದಯದ thanks ಹೇಳ್ತಾ, ಆಮೇಲೆ ಪ್ರತಿ ಹಂತದಲ್ಲೂ ಯಾವುದೇ ಪ್ರಮೋಷನ್ ಅಂದರೂ ನಮ್ಗೊಂಚೂರು ಐಡಿಯಾಗಳು ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ ಅದರಲ್ಲಿ ಪಂಟ್ರು ಅಂದರೆ ನಮ್ಮ ಮದಗಜ ಮಹೇಶ್ ಅವರು ಪ್ರತಿ ಹಂತದಲ್ಲೂ ನಮ್ಮ ಸಿನಿಮಾ ಜೊತೆಗೆ ನಿಂತ್ಕೊಂಡ್ರು. Thank you sir, thank you so much. ಈಗ ನಮ್ಮಂಗೆ ಸ್ವಲ್ಪ ಐಡಿಯಾ ಇಲ್ದಾದ್ರೆ ಎಲ್ಲ ಸಿನಿಮಾದವ್ರಿಗೂ ಕೊಡ್ರಿ, ಎಲ್ಲನೂ ರೀಚ್ ಆಗಲಿ. ನಿಜವಾಗ್ಲೂ ಇವತ್ತು ಖುಷಿ ಆಗ್ತಿದೆ ಆನೆಸ್ಟ್ಲಿ ಹೇಳೋದು. ಯಾಕಂದ್ರೆ ಇದು ಸುಮ್ಮನೆ ನಾವು ಎಲ್ಲ ಹೇಳ್ತಾರಲ್ಲ ಹೇಳ್ಬೇಕು ಅಂತ ಹೇಳ್ತಿಲ್ಲ. ಮೂರನೇ ದಿನಕ್ಕೆ upadhyaksha ನ ವಿಜಯೋತ್ಸವ ಅಂತ ಹಾಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಕನ್ನಡದ ಜನತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ನೋಡ್ತಿದ್ದಾರೆ. ಎಲ್ಲ ಹೆಂಗಸರುಗಳು, ನಾವು ಥಿಯೇಟ್ರ್ ವಿಸಿಟ್ ಹೋದಾಗ ಹೆಂಗಸರು, ವಯಸ್ಸಾಗಿರೋರು, ಮಕ್ಕಳು ಎಲ್ಲರೂ ಬಂದು ಹೋದಾಗ ಅವ್ರು ಹೆಂಗೆ ಅಂತಾರೆ ಅಂದರೆ, ಅಯ್ಯೋ ನಿಂಗೆ ಒಳ್ಳೇದಾಗ್ಲಪ್ಪ ಅಂತ ಅರಸ್ತಿದ್ದೀರಾ. ನಿಜವಾಗ್ಲೂ ಇಲ್ಲಿಂದನೇ ನಿಮ್ಗೆಲ್ರಿಗೂ thanks ಅಂತ ಹೇಳ್ತಾ, ತುಂಬ ಜನ ತುಂಬ ಮಾತಾಡಿದ್ದಾರೆ ನಮ್ಮ ಬಗ್ಗೆ, thank you so much. ಆದರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಏನೂ ಮಾರ್ಕೆಟ್ ಇಲ್ಲದೆ ಇದ್ದರು, ಮಾರ್ಕೆಟ್ ಏನು ಅಂತ ಗೊತ್ತಿಲ್ಲದೆ ಇದ್ದರು, ಫಸ್ಟ್ ಟೈಮು ಧೈರ್ಯ ಮಾಡಿ ಕೋಟ್ಯಾಂತರ ರೂಪಾಯಿ ಆಗೋಕ್ಕೆ ಮೀಟ್ರ್ ಬೇಕು. ಆ ಮೀಟ್ರು ನಮ್ಮ ಬಂಡೆ ಹೊಡಿಯೋ ಪ್ರೊಡ್ಯೂಸರ್ಗೈತೆ. Thank you so much ಅಪ್ಪಾಜಿ. ಇಲ್ಲ, ಸೀರಿಯಸ್ ಆಗಿ ನಾನು ಯಾಕೆಂದರೆ ಅದು ನಿಜವಾಗ್ಲೂ ಅದಕ್ಕೆ ತುಂಬ ಧೈರ್ಯ ಬೇಕು. ನಾನು ಅವ್ರು ಇದ್ದಾರೆ ಅದು ಇದು ಅಂತ ಹೇಳ್ತಿಲ್ಲ. ಇವತ್ತೇನು ನಮ್ಮ ಸಿನಿಮಾ ಸಕ್ಸಸ್ಸು ಅದೆಲ್ಲ ನೋಡ್ತಾ ಇದ್ದೀವಿ, ಅದನ್ನು ಅವ್ರು ಅವತ್ತೇ ನೋಡಿದರು, ಇಲ್ಲ ಚೆನ್ನಾಗಾಗುತ್ತೆ, 100% ಗೆಲ್ಲುತ್ತೆ ಅಂತ. Thank you so much. ಇದು ಸಕ್ಸಸ್ ಮೀಟ್ ಅಲ್ಲ, ಇದು ಸೆಲೆಬ್ರಿಟಿ ಶೋ. ಹಂಗಾಗಿ ಇನ್ನೊಂದು ಸಲ ನಾವು ಸಕ್ಸಸ್ ಮೀಟ್ ಮಾಡಿ ನಮ್ಮ ಎಲ್ಲ ತಂಡದವ್ರಿಗೂ thanks ಹೇಳ್ತೀನಿ. Thank you sir, thank you so much. ನಿಜವಾಗ್ಲೂ ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚಿನ ರೀತಿಲಿರಲಿ. Thank you so much.
ಈ ಸಿನಿಮಾದ ವಿತರಕನಾಗಿ ನಾನು ಭಾಳ ಖುಷಿಯಿಂದ ಇದ್ದೀನಿ. ಏಕೆಂದರೆ ಯಾವುದೇ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಥಿಯೇಟ್ರ್ ಎನ್ಕ್ವೈರಿಗಳಿರ್ಬೋದು, ಮತ್ತೊಂದು ಇನ್ನೊಂದು ವ್ಯಾಪಾರ. ಇವತ್ತು ಬರೀ ವ್ಯಾಪಾರ ಮಾತ್ರ ಮಾತಾಡ್ತೀನಿ, ಯಾಕೆಂದರೆ ವಿತರಕನಾಗಿ ನಾನು ನಿಮಗೆ ಸವಿಸ್ತಾರವಾಗಿ ಹೇಳಬೇಕಾಗ್ತದೆ. upadhyaksha ಸಿನಿಮಾ ನಾವು ಪ್ರೀ ರಿಲೀಸು ಒಂದು ಅರ್ಧ ಭಾಗ ಮಾತ್ರ ದಡ ತಲುಪಿದ್ವಿ. ದೇವ್ರ ದಯೆಯಿಂದ, ಜನಗಳ ಆಶೀರ್ವಾದದಿಂದ ಹಾಗೂ ಇಂಡಸ್ಟ್ರಿಯ ಸಪೋರ್ಟಿಂದ ನಾವು ಇವತ್ತು ಏನು 3 ದಿವಸ ಕಳೆದು ಇವತ್ತು 4ನೇ ದಿವಸಕ್ಕಿದ್ದೀವಿ. ಒಂದು ಒಳ್ಳೆ ದಡ ಸೇರಿ ಇನ್ನೊಂದಷ್ಟು ಕಿಲೋಮೀಟ್ರ್ ದೂರದಲ್ಲಿ ಮುಂದಕ್ಕೆ ಬಂದಿದ್ದೀವಿ. ಸೊ ಹಂಗಾಗಿ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ, ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ. ಸೊ ಇದೇ ರೀತಿ upadhyaksha ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಯಾಕಂದರೆ ಪೈರಸಿ ಮತ್ತೊಂದು ಇನ್ನೊಂದು, ನಮ್ಮ ಚಿಕ್ಕಣ್ಣವರು ನಿದ್ದೆ ಬಿಟ್ಬಿಟ್ಟಿದ್ದಾರೆ, ಊಟನೂ ಬಿಟ್ಟಿದ್ದಾರೆ. ನನಗೆ ಕಳಿಸ್ತಾ ಇರ್ತಾರೆ, ಅಪ್ಪಾಜಿ ಪೈರಸಿ ಇಷ್ಟ ಆಯ್ತಂತೆ ಅಷ್ಟಾಯ್ತಂತೆ ಅಂತ. ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಕದ್ದು ತಿನ್ನೋದು ಮಜಾ ಇರ್ತದೆ, ಬಟ್ ಕದಿಯೋರೆಲ್ಲ ಕಳ್ಳರಾಗೇ ಇರ್ತಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಾವೇನು ಬೇರೆಯವ್ರ ರೀತಿ 500-1000 ರೂಪಾಯಿ ಟಿಕೆಟ್ ಇಟ್ಟಿಲ್ಲ, ಭಾಳ ಕಡಿಮೆ ಮೊತ್ತದ ಟಿಕೆಟ್ ಇಟ್ಟಿದ್ದೀವಿ. ಪೈರಸಿ ಮಾಡೋವಂಥವ್ರು ಹೇಳಿದ್ರೆ ಅವ್ರಿಗೂ ಬೇಕಾದ್ರೆ ಒಂದು ಸ್ಕ್ರೀನ್ ವ್ಯವಸ್ಥೆ ಮಾಡೋಣ, ಈ ಸಿನಿಮಾ ಕಳ್ಳರು ಅಂತೇಳಿ ಅವ್ರಿಗೇನೆ ಒಂದು ಇದು ಮಾಡ್ಕೊಳ್ಳೋಣ. ಯಾಕೆಂದರೆ ಸಾಕಷ್ಟು ಜನ ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ವರ್ಷಾನುಗಟ್ಲೆ. ನಾವೆಲ್ಲ ಅವಾಗವಾಗ ಹೋಗ್ಬೋದು, ಬಟ್ ಇವ್ರುಗಳೆಲ್ಲ ಇವ್ರ ಜೀವನನೇ ಮುಡುಪಿಟ್ಟು ಈ ಸಿನಿಮಾನ ಮಾಡಿದ್ದಾರೆ. ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದಿಷ್ಟ, ನಿಮ್ದು ಯಾವುದೋ ಒಂದು ಚಿಕ್ಕ ಫೋನಲ್ಲಿ ಒಬ್ಬರು ಭವಿಷ್ಯನ ಹಾಳು ಮಾಡಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದೊಂದು ನನ್ನ ಮನವಿ. ಹಾಗೆ upadhyaksha ಸಿನಿಮಾಕ್ಕೆ ಯಾರ್ಯಾರು ಆಶೀರ್ವಾದ ಮಾಡಿದ್ರಿ ಹಾಗೂ ಸಹಕಾರ ಮಾಡಿದ್ರಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. umapathy ಫಿಲ್ಮ್ಸ್ ಅಕೌಂಟು ಫ್ರೀಸ್ ಆಗಿದೆ ಇನ್ಕಮ್ ಟ್ಯಾಕ್ಸಿಂದ, ಹಿಂಗೆ ಹೇಳಿ ಹೇಳಿ. ಸೊ ಬೇಡ, ಅದು ಅಲ್ಲಿಗೆ ಸೀಮಿತ ಇಟ್ಟು. ಸರ್ ನಿಮಗೆ ಗೊತ್ತು, ಎಲ್ಲೇ ಕುತ್ಕೊಂಡ್ರು ಫೋನಲ್ಲಿ ಇದು ತೊಗೋಬೋದು, ಕಲೆಕ್ಷನ್ ರಿಪೋರ್ಟ್ಸ್ ತೊಗೋಬೋದು, ಅದೇನು ಕಷ್ಟ ಏನಿಲ್ಲ. ಸೊ ನಿಜವಾಗ್ಲೂ ನನಗೆ ಭಾಳ ಖುಷಿಯಾಗಿದೆ ಏನು ಅಂದರೆ, ಸಾಕಷ್ಟು ಜನ ಡಿಸ್ಟ್ರಿಬ್ಯೂಟ್ರ್ಗಳಿರ್ಬೋದು, ಸಾಕಷ್ಟು ಜನ ಎಕ್ಸಿಬಿಟರ್ಗಳು ನಮಗೆ ಥಿಯೇಟ್ರ್ ಬೇರೆ ಸಿನಿಮಾ ಇದ್ದರು ಅದನ್ನು ತೆಗೆದು ನಮಗೆ ಕೊಟ್ಟರು. ಸೊ ಹಂಗಾಗಿ ಇವತ್ತೇನು ನೀವು ಫಿಗರ್ಸ್ ನೋಡ್ತಾ ಇದ್ದೀರಾ, ಅದೆಲ್ಲ ನಮ್ಮ ತಂಡದ ಶ್ರಮ ಹಾಗೂ ನಮ್ಮ ಯಾರು ಉಪಾಧ್ಯಕ್ಷ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ರು ಅವರೆಲ್ಲರ ಇದು ಸಕ್ಸಸ್ ಮೀಟಲ್ಲಿ ಖಂಡಿತವಾಗ್ಲೂ ನಮ್ಮ ಚಿಕ್ಕಣ್ಣ ಅವ್ರು ಹೇಳ್ತಾರೆ. ಪ್ರೊಡ್ಯೂಸರ್ ಬಾಯಲ್ಲಿ ಬರಬಾರ್ದು ಅದು. ಸೊ ಹಂಗಾಗಿ ನಮ್ಮ ಹೀರೋ ಅವ್ರು ಹೇಳ್ತಾರೆ.
ಆರ್ಟಿಸ್ಟ್ ಎಲ್ಲರೂ ಕೂಡ ತುಂಬಾ ಶ್ರಮ ಹಾಕಿ ಮಾಡಿರೋ ಸಿನಿಮಾ ಅಂದ್ರೆ ಉಪಾಧ್ಯಕ್ಷನ ಎಲ್ಲ ಕಡೆ ಇದನ್ನೇ ಹೇಳ್ಕೊಂಡು ಬಂದಿರೋದು. ಸೊ ಎಲ್ಲ ಕನ್ನಡ ಜನತೆಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. Thank you so much. ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಹೋಗಿ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ.